ಮನೆಗೆ ಅತಿಥಿಗಳು ಬಂದಿರ್ಬೋದು ಅಂತ ಬಂದ್ರೆ ಇದು ಮನೆಗೆ ಬಂದಿರುವ ಅತಿಥಿ ಅಲ್ಲ, ಬೆಂಗಳೂರಿನಲ್ಲಿ ಬೆನ್ನಿಗೆ ಹತ್ತಿದ ಬೇತಾಳದ ಪೋತ. ಅಲ್ಲಿ ಹತ್ತಿದ್ದು ಸಾಲದಂತ ಇಲ್ಲಿವರೆಗೂ ಬಂದಿದೆ. ಮಿಸ್ಟರ್ ಮಹಾಂತೇಶ್, ಕರೆಯದೆ ಒಬ್ರು ಮನೆಗೆ ಬಂದಿದ್ದೀರಲ್ಲ, ನಾಚಿಕೆ ಆಗೋದಿಲ್ವೇನ್ರಿ ನಿಮ್ಗೆ? ನಿಮ್ಮನ್ನ ಕೇಳ್ತಾ ಇರೋದು, ಯಾಕೆ ಬಂದ್ರಿ ಅಂತ.
ಅಂಬಿಕಾ, ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಯಲ್ಲಿ ತಪ್ಪಿ ಹೆಜ್ಜೆ ಇಡಲು ನಾನೇನು ಲಜ್ಜೆ ಬಿಟ್ಟ ಪುರುಷನಲ್ಲ. ನಿನಗಿನ್ನೂ ನಾನು ಯಾರು ಅಂತ ತಿಳಿದುಕೊಂಡಿಲ್ಲ. ತಿಳಿದುಕೊಂಡಿದ್ದರೆ ನಾನು ಮನೆಗೆ ಬರುವ ಪೂರ್ವದಲ್ಲಿಯೇ ಬಾಗಿಲಲ್ಲಿ ನಿಂತುಕೊಂಡು ನನ್ನ ದಾರಿ ಕಾಯುತ್ತಿದ್ದೆ. ತಿಳಿದುಕೊಳ್ಳದೇ ಇದ್ದದ್ದು ನಿನ್ನ ಹಣೆ ಬರ. ಇರಲಿ, ಇದು ಧನರಾಜ್ ಧನಿ ಹತ್ತಿರ ದುಡಿಯೋ ಆಳು ರುದ್ರನ ಮನೆ ತಾನೆ?
ಅದೆಲ್ಲ ನಿನಗೆ ಯಾಕೆ ಬೇಕಾಗಿದೆ? ಹೌದು.
ಬರಬೇಕೆಂದುಕೊಂಡು ಬಂದವನು ನಾನಲ್ಲ ಅಂಬಿಕಾ. ಬರಬೇಕಾದ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ?
ಅಂದರೆ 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 ಈ ಊರಿನ ಆಗರ್ಭ ಶ್ರೀಮಂತ ಧನರಾಜ್ ಧಣಿಯವರ ಏಕೈಕ ಸುಪುತ್ರ ಮಹಾಂತೇಶ್ ಧಣಿ ನಾನೇ.
ಏನು, ನೀವು ದಣಿ ಮಗನ?
ಯಾಕೆ ಯಾಕೆ ಅಂಬಿಕಾ, ನೀನು ಮಾತನಾಡುವ ನಾಲಿಗೆ ಕಳಚಿ ಹೋಯಿತೆ? ಅಥವಾ ನಿನ್ನ ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿತೆ? ಅಥವಾ ನೀನು ನಿಂತ ನೆಲ ನಂಬಲಾಗದಂತಾಯ್ತೆ? ಹೇಳು ಅಂಬಿಕಾ, ನಾನು ನಿನ್ನ ಪ್ರೀತಿಯನ್ನು ಬಯಸಿ ಬಂದದ್ದು ತಪ್ಪಾಯಿತೆ?
ತಪ್ಪು ಅಂತ ಹೇಳ್ತಿಲ್ಲ, ಆದ್ರೆ ನಿನ್ನನ್ನು ನೋಡ್ತಾ ಇದ್ರೆ ನನಗೆ ದುಃಖವಾಗ್ತಾ ಇದೆ.
ಯಾಕೆ?
ಯಾಕೆಂದ್ರೆ ನಾಲ್ಕು ಜನರಿಗೆ ಬುದ್ಧಿವಾದ ಹೇಳುವ ಶಿವಶರಣೆಯ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲ, ಅದರ ಬದಲಾಗಿ ಎಲುಬು ತಿನ್ನುವ ನಾಯಿ ಇದೆ.
ಅಂಬಿಕಾ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿರಲಿ. ನಾನ್ ಯಾರು ಎಂಬುದನ್ನು ಅರಿತುಕೊಂಡು ಮಾತನಾಡು. ನಡ, ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿ ಉಂಟು ನನ್ನಲ್ಲಿ. ಆದ್ರೆ ನಿನ್ನನ್ನೇ ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಹಠ ನನ್ನಲ್ಲಿ ಮನೆ ಮಾಡಿ ನಿಂತಿದೆ.
ಯಾಕೆ ನಾನು ಅಷ್ಟೊಂದು ರೂಪವತಿ?
ಹೌದು ಹೌದು, ಈ ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗಿ ಮಾಡಿದೆ. ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ. ನಿನ್ನ ಪ್ರೀತಿಯ ಅರಮನೆಯ ಅರಸನಾಗಿ ಮೆರೆಯಬೇಕೆಂಬ ಕಿಚ್ಚು ದಿನನಿತ್ಯ ನನ್ನ ಎದೆಯಲ್ಲಿ ಕಿಚ್ಚಾಗಿ ಕಾಡ ಹತ್ತಿದೆ.
ನಾನೆಷ್ಟೇ ನನ್ನ ಮನಕ್ಕೆ ಬುದ್ಧಿ ಹೇಳಿದರೂ ಈ ನಿನ್ನ ಅಂದ ಚಂದದ ಹೆಬ್ಬಯಕೆ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡ ಹಾಕಿದೆ. ನೋಡು ಅಂಬಿಕಾ, ಇಷ್ಟು ದಿವಸ ನೀನು ಆಕಾಶದಲ್ಲಿ ಹಾರಾಡುವ ಹಕ್ಕಿ ಅಂತ ತಿಳಿದುಕೊಂಡಿದ್ದು ನಿಜ. ಆ ಹಕ್ಕಿಯನ್ನು ತೋರಿಸಿ ಈ ಹಕ್ಕಿ ನನಗೆ ದಕ್ಕಲ್ಲ ಅಂತ ಅಂದುಕೊಂಡಿದ್ದು ನಿಜ. ಆದ್ರೆ ಈ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲೇ ಇದೆ ಅಂತ ನಾನಂದುಕೊಂಡಿರಲಿಲ್ಲ. ಏ ಅಂಬಿಕಾ, ಈಗ ನೀನು ನನ್ನ ಮನೆಯ ಅಂಗಳದಲ್ಲಿರುವ ಅರಗಿಣಿ. ನನ್ನಿಚ್ಛೆಯಂತೆ ಒಪ್ಪಿದರೆ ಸರಿ, ಇಲ್ಲವೆಂದರೆ ಈ ನಿನ್ನ ದೇಹವನ್ನ ಕುಕ್ಕಿ ತಿನ್ನುವ ರಣಹದ್ದು ನಾನಾಗಬೇಕಾಗುತ್ತದೆ.
ಏ ಮಹಂತೇಶ, ಮನ ಬಯಸಿದ ದೇಹವನ್ನು ಕುಕ್ಲಿಕ್ಕೆ ಇದೇನು ದೇವದಾಸಿ ಹಕ್ಕಿ ಅಲ್ಲ, ಮಾನವಂತರ ಮನೆ ಹಕ್ಕಿ. ಈ ಹಕ್ಕಿಯನ್ನು ಕುಕ್ಕಿ ತಿನ್ನಲು ಬರುವ ನಿಮ್ಮಂತ ರಣ ಹದ್ದುಗಳ ಕೈಯಿಂದ ಕೈ ಹಾಕುವ ಹಠ ಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಂತೇಶ್, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಮನಸ್ಸಿಲ್ಲದ ಹೆಣ್ಣನ್ನ ಮನಸ್ಸು ಬದಲಾಯಿಸಿ ಪ್ರೀತಿಸುತ್ತ ಒತ್ತಾಯ ಮಾಡಿದ್ಯಾ ಆದ್ರೆ ಸೇದುವ ನೀರನ್ನ ನೋಡಿ ನಾಯಿ ಸಂತೋಷ ಪಟ್ಟಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನ ಅತ್ಯಾಚಾರ ಮಾಡಿಸೋದಾದ್ರೆ ಉಪ್ಪಿಲ್ಲದ ಅಡಿಗೆಯನ್ನು ಉಂಡಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನ ಮದುವೆ ಆಗ್ಲಿಕ್ಕೆ ಬಂದಿದೆ ಅಂದ್ರೆ ಗಟಾರದಲ್ಲಿ ಗಂಧದ ಎಣ್ಣೆಯನ್ನು ಸುರಿದಂತೆ ಸರಿ. ಈ ಮಾತನ್ನು ತಿಳಿದುಕೊಂಡ ನೀನು ಮಾನವಂತನಾಗಿ ಬದುಕಿಯ, ಇಲ್ಲವಾದ್ರೆ ನನ್ನ ಕೈಲಿ ಹಾಕಿ.
ಏಯ್! ನೋಡು, ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ಪಿತ್ತವನ್ನ ನೆತ್ತಿಗೇರಿಸಬೇಡವೆ. ನೋಡು, ನೀನು ಹೇಳುವ ಉಪದೇಶ ನನ್ನ ಎದೆಯಲ್ಲಿ ಭದ್ರವಾಗಿ ನಿಲ್ಲಲಾರವು. ಮನಸ್ಸಿಲ್ಲದ ಹೆಣ್ಣನ್ನ ಭೋಗಿಸುವುದೆಂದರೆ ನನಗೆ ಅಮೃತವನ್ನೇ ಉಂಡಂತೆ ಸರಿ. ಹಠ ಮಾಡೋ ಹೆಣ್ಣನ್ನ ಮದುವೆ ಆಗುವುದೆಂದರೆ ಹಠ ಮಾಡೋ ಕುದುರೆನ ಎಳೆದುಕೊಂಡು ರಥಕ್ಕೆ ಕಟ್ಟಿ ಚಾಟಿಯಿಂದ ಬಾರಿಸಿ ಸವಾರಿ ಮಾಡಿದಷ್ಟೇ ಸಂತೋಷ. ಏಯ್, ನಾನು ತುಂಬಾನೇ ಒಳ್ಳೆಯವನು ಕಣೆ. ನಿನ್ನ ಹತ್ರ ಪ್ರತಿ ಸಲ ನನ್ನ ಪ್ರೀತಿನ ಹೇಳ್ಬೇಕು ಅಂತ ಬರ್ತೀನಿ. ಆದ್ರೆ ಈ ನಿನ್ನ ಕಿಚ್ಚು ಮಾತುಗಳಿಂದ ನನ್ನ ಈಗೋನ ಹರ್ಟ್ ಮಾಡ್ತೀಯ. ನನ್ನ ಈಗೋ ಹರ್ಟ್ ಮಾಡಿದಕ್ಕೆ ನನ್ನ ಒಳಗಡೆ ಇರೋ ಕೆಟ್ಟ ಮಹಾಂತೇಶ ಜಾಗೃತನಾಗುತ್ತಾನೆ. ಆಗ ನನ್ನ ನಿನ್ನ ನಡುವೆ ಮಾತಿಗೆ ಮಾತು ಬೆಳೆಯುತ್ತದೆ. ಮಾತಿಗೆ ಮಾತು ಬೆಳೆಯೋದ್ರಿಂದ ವಿರಸ ಹುಟ್ಟುತ್ತದೆ. ವಿರಸ ಹುಟ್ಟೋದ್ರಿಂದ ದ್ವೇಷ ಹುಟ್ಟುತ್ತದೆ. ದ್ವೇಷ ಹುಟ್ಟೋದ್ರಿಂದ ಸರ್ವನಾಶಕ್ಕೆ ಕಾರಣವಾಗುತ್ತದೆ. ನೋಡು, ಈಗ ನಾವು ಮಾತಿಗೆ ಮಾತು ಬೆಳೆಸುವುದರಿಂದ ನಮಗೆ ಯಾವ ಉಪಯೋಗವಿಲ್ಲ. ಈಗ ನಾವು ಸರಸವಾಡುವುದು ಉತ್ತಮ.
ನಿನ್ನೊಂದಿಗೆ ನಾನು ಸರಸ ಆಡ್ಬೇಕಾ?
ಹೌದು.
ಏಯ್! ಮುಚ್ಚು. ಇಲ್ಲಿಂದ ಹೋದ್ರೆ ಪರಿಣಾಮ ನೆಟ್ಟಗಾಗುತ್ತೆ, ಇಲ್ಲವಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ. ಹೋಗೋ ಇಲ್ಲಿಂದ.
ಹೊರಟು ಹೋಗಲು ನಾನು ಬಂದಿಲ್ಲ. ಇವತ್ತು ಇವತ್ತು ನಿನ್ನ ಕಂಡ ನಂತರ ಎರಡರಲ್ಲಿ ಒಂದಾಗಲೇಬೇಕು, ಒಂದಾಗಲೇಬೇಕು. ಅಂಬಿಕಾ, ಇವತ್ತು ನೀನು ನನ್ನ ನನ್ನ ದಾಸಿಯಾಗಬೇಕು, ಇಲ್ಲ ಈ ಬಂದೂಕಿನಿಂದ ನೀನು ಸಾಯಬೇಕು. ನೀನ್ ಸೆಲೆಕ್ಟ್ ಮಾಡು. ಯಾರ ದೈವದಲ್ಲಿ ದುರಂತ ಕಾದಿದೆಯೋ ಅನ್ನೋದನ್ನ ನೋಡೇ ಬಿಡೋಣ. ಒಪ್ಕೋತೀಯೋ ಇಲ್ವೋ ಹೇಳು.
ಅಯ್ಯೋ ಭಗವಂತ, ಇವನ ನಿರ್ಧಾರ ಮಾಡಿಕೊಂಡು ಬಂದಾಗಿದೆ. ಹೇಗಾದ್ರೂ ಉಪಾಯ ಮಾಡಿ ಇಲ್ಲಿಂದ ಪಾರಾಗಲೇಬೇಕು. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯುಸ್ಸಂತೆ. ಇವರು ಹೇಳಿದ ಹಾಗೆ ಕೇಳಿ ಇಲ್ಲಿಂದ ಪಾರಾಗ್ತೀನಿ.
ಮನ್ಸಲ್ಲಿ ಏನ್ ಮಾಡ್ತಾ ಇದೀಯಾ?
Cool, Mantesh, cool. ನನಗೂ ಕೂಡ ನಿಮ್ಮ ಮೇಲೆ ಮನಸ್ಸಿತ್ತು, ಆದ್ರೆ ಏನ್ ಮಾಡ್ಲಿ, ನನ್ನ ಮೇಲೆ ನೀವೆಷ್ಟೊಂದು ಪ್ರೀತಿ ಇಟ್ಟುಕೊಂಡಿದ್ದೀರಾ ಅಂತ ಕಣ್ಣಾರೆ ನಾನ್ ನೋಡ್ಬೇಕಾಗಿತ್ತು. ಅಬ್ಬಬ್ಬ, ನನ್ನ ಮೇಲೆ ನೀವೆಷ್ಟೊಂದು ಪ್ರೀತಿಯನ್ನು ಇಟ್ಟುಕೊಂಡಿದ್ದೀರಾ, ನನಗೋಸ್ಕರ ಪ್ರಾಣ ಕೊಡ್ತೀನಿ ಅಂತಿದ್ದೀರಾ, ಸಮಯ ಬಂದ್ರೆ ಪ್ರಾಣ ಬೇಕಾದ್ರೂ ತೆಗಿತೀನಿ ಅಂತ ಹೇಳ್ತಾ ಇದ್ದೀರಾ. ನಿಮ್ಮಂಥವ್ರನ್ನ ಬಿಟ್ರೆ ನಾನು ಕೆಟ್ಟೆ. ನೋಡಿ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತೀನಿ. ಈ ನಮ್ಮ ಪ್ರೀತಿಗೋಸ್ಕರ ನಾಳೆ ನಡೆಯುವ ನನ್ನ ಮದುವೆ ನಿಂತು ಹೋಗ್ಲಿ. ನಿನ್ನೊಂದಿಗೆ ನನ್ನ ಪ್ರೀತಿ ಶುರುವಾಗಲಿ. I love you, Mantesh, I love you.
ಈ ಮಾತು ನಿಜಾನ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ.
ನಿಜವಾಗ್ಲೂ?
ನಿಜವಾಗ್ಲೂ.
ಇದ್ರಲ್ಲೇನು ಮೋಸ ಇಲ್ಲ ತಾನೆ?
ಛೆ, ಛೆ. ಮೋಸ ಮಾಡಿದ್ರೆ ನಿಮ್ಮಂಥವ್ರು ನನಗೆ ಸಿಗೋದುಂಟಾ? ಇಲ್ಲ, ಸುಳ್ಳು ಹೇಳ್ತಿಲ್ಲ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ಶುರುವಾಗ್ಲಿ ನಮ್ಮಿಬ್ಬರ ಪ್ರೇಮ ಪಯಣ.